ನೋಡಿ ಫ್ರೆಂಡ್ಸ್, ಪೂಜೆ ಆಯಿತು. ನನ್ನ ಮಗಳಿಗೆ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಕೊಟ್ಟಿದ್ದಾರೆ, ಅದನ್ನಿಟ್ಟು ಪೂಜೆ ಮಾಡಿದ್ದೀನಿ. ಇವತ್ತು ಶುಕ್ರವಾರ. ಈ ಥರ ಮಾಡಿದ್ದೀನಿ. ಬಾಗಿಲು ನೋಡಿ ಈ ಥರ ಇದೆ. ಈ ಥರ ರಂಗೋಲಿ ಬಿಟ್ಟಿದ್ದೀನಿ. ಈ ಸತಿ ಈ ಥರ ರಂಗೋಲಿ ಬಿಟ್ಟಿದ್ದೀನಿ. ಪೂಜೆ ಎಲ್ಲ ಆಯಿತು ಇವಾಗ. ಇವತ್ತು ನನ್ನ ಮಗನೇ ಬೆಳಿಗ್ಗೆನೆ ಪಲಾವ್ ಮಾಡಿದ್ದಾನೆ. ಎಲ್ಲ ಏನೋ ಇಷ್ಟೊಂದು ಐತಿ ಇನ್ನೂ. ಇವತ್ತೆಲ್ಲ ಅಡುಗೆ ಮಾಡೋಂಗಿಲ್ಲ. ಇವತ್ತು ನನ್ನ ಮಗನಿಗೆ ಮಾಡೋಕ್ಕೆ ಹೇಳ್ದೆ, ಅದಕ್ಕೆ ಬ್ರಾಕ್ಲಿ, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಪಲಾವ್ ಮಾಡಿದ್ದಾನೆ. ಇವತ್ತು ನಾನೇನು ಮಾಡಿಲ್ಲ ಫ್ರೆಂಡ್ಸ್. ನನ್ನ ಮಗಳಿಗೆ ಇವತ್ತು ಸ್ಕೂಲಲ್ಲಿ ಸರಸ್ವತಿ ಪೂಜೆ ಇತ್ತು. ಪೂಜೆ ಮುಗಿಸ್ಕೊಂಡು ಇವತ್ತು ಹಾಲ್ ಟಿಕೆಟ್ ಕೊಟ್ಟರು. ಅದಕ್ಕೆ ಇವತ್ತು ಶುಕ್ರವಾರ ಹಾಲ್ ಟಿಕೆಟ್ ತಗೊಂಡು ಬಂದ್ಲಲ್ಲ, ಅದಕ್ಕೆ ಪೂಜೆ ಮಾಡಿದೆ. ಮನೆಯಲ್ಲಿ ಪೂಜೆ ಮಾಡಿದೆ. ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಹಾಲ್ ಟಿಕೆಟ್ ತಗೊಂಡು ದೇವಸ್ಥಾನಕ್ಕೆ ಹೋಗಿ, ಅವಳು ಟ್ಯೂಷನ್ಗೆ ಹೋಗಿದ್ದಾಳೆ ಇವಾಗ. ನಾನೇ ಪೂಜೆ ಮಾಡಿದೆ. ಆಮೇಲೆ ಅವಳನ್ನೂ ಕರ್ಕೊಂಡು ಹಾಲ್ ಟಿಕೆಟ್ ತಗೊಂಡು ಗಣೇಶ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಯಾವಾಗ ಎಕ್ಸಾಮ್ ಇದ್ದರೂ ಹಾಲ್ ಟಿಕೆಟ್ ಕೊಟ್ಟಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಾದ್ಮೇಲೆ ನನ್ನ ಮಕ್ಕಳು ಎಕ್ಸಾಮ್ ಬರೆಯೋದು. ನಾನಿವಾಗ ಮನೇಲಿ ಮಾಡಿದ್ದೀನಿ. ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ದಾಳೆ. ಅವಳು ಬಂದಮೇಲೆ ನೋಡಬೇಕು. ಇವತ್ತು ಮನೇಲಿ ಪೂಜೆ ಮಾಡಿದ್ದೀನಿ. ಇವತ್ತು ಅವಳು ಬರೋದೇ ಲೇಟ್ ಆಗುತ್ತೆ, 7:30 ಆಗುತ್ತೆ. ನಾಳೆ ನಾಡ್ದಂಗೆ ಹೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬರಬೇಕಾಗೋಯ್ತು ಫ್ರೆಂಡ್ಸ್. ಇನ್ನೊಂದು ವಾರ ಇದೆ ಎಕ್ಸಾಮ್ಗಷ್ಟೇ. ಆಮೇಲೆ ಸ್ವಲ್ಪ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ ನಿನ್ನೆ ನೈಟ್, ನಿನ್ನೆ ಸಾಯಂಕಾಲ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ. ಅದೆಲ್ಲ ಒಣಗೈತೆ, ಮಡಚಬೇಕು. ನಿಂದು ತಗೊಂಡೇನಾ? ಹಾಂ, ಮಡ್ಚ್ಕೊಂಡ? ಮಡ್ಚು. ಇವತ್ತೇನು ಅಡುಗೆ ಮಾಡಂಗಿಲ್ಲ, ಅಷ್ಟೊಂದು ಮಾಡಿದ್ದೆ. ಎಷ್ಟು ಲೋಟದ ಮಾಡಿದೆ? ಹಾ, ನೀನೇ ಖಾಲಿ ಮಾಡಬೇಕು. ನಾನು ಹೇಳಿದ್ದೀನಿ, 2 ಲೋಟ ಮಾಡು ಸಾಕು, ಜಾಸ್ತಿ ನಾನು ತಿನ್ನಲ್ಲ, ಅವರಪ್ಪನೂ ತಿನ್ನಲ್ಲ.
ಬ್ರಾಕ್ಲಿ ಓಕೆ.
2 ಲೋಟ ಮಾಡಬೇಕಾಯ್ತು ಚಿನ್ನು.
ಅರ್ಧ ಕುಕ್ಕರ್ ಬರೀ ತರಕಾರಿನೇ ಐತೆ.
ಹಾಂ, ಇರಲಿ ಬಿಡು. ಅಕ್ಕಿ ಸ್ವಲ್ಪ ತರಕಾರಿ ಜಾಸ್ತಿ ಆದರೆ ಒಳ್ಳೇದಲ್ವಾ? ನಾನು ತಿನ್ನಲ್ಲ, ಅವ್ರ ಅಪ್ಪನೂ ತಿನ್ನಲ್ಲ. ಮುದ್ದೆ ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಮಾಡೋ ಅಂದರೆ ಎಷ್ಟು ಕುಕ್ಕರ್ ತುಂಬ ಮಾಡಿದ್ದಾನೆ. ಬೆಳಗ್ಗೆ ತಿಂದಾಯ್ತು, ಮಧ್ಯಾಹ್ನ ತಿಂದಾಯ್ತು, ಇವಾಗ ರಾತ್ರಿನೂ ತಿನ್ಬೇಕು. ಅಷ್ಟೈತಲ್ಲೋ ಅಷ್ಟೇ. ಇವತ್ತು ರಾತ್ರಿಗೆ ಏನೂ ಅಡುಗೆ ಮಾಡಲ್ಲ, ಅದನ್ನೇ ತಿನ್ನೋದು. ನಾನು ತಿಂದೆ, ಚೆನ್ನಾಗಿತ್ತು, ಚೆನ್ನಾಗಾಗೈತೆ, ಅದನ್ನೇ ತಿನ್ನೋದು ಅಷ್ಟೆ.
ಅಷ್ಟೇ ಫ್ರೆಂಡ್ಸ್, ನಾನು ಬೀನ್ಸ್ ತಗೊಂಡು ಬಂದೆ, ಬಸ್ಸಾರು ಮಾಡೋಣ ಅಂತ ಹೇಳ್ಬಿಟ್ಟು. ಇವಾಗ ಪಲಾವ್ ಅಷ್ಟೊಂದು ಮಾಡಿದ್ದಾನೆ, ಅದನ್ನೇ ತಿನ್ನೋದು ಇವತ್ತೆಲ್ಲ ಫುಲ್ಲು. ಬ್ರಾಕ್ಲಿ ಇತ್ತು, ಯಾವಾಗೂ ಬ್ರಾಕ್ಲಿ ಫ್ರೈ ಪಲ್ಯ ಥರ ಮಾಡಿ ಚಪಾತಿ ಮಾಡ್ತಿದ್ದೆ. ಈ ಸತಿ ಪಲಾವ್ ಮಾಡಿಬಿಡು, ಅದನ್ನು ಹಾಕಿ ಹೆಂಗೋ ಕೋಸು ಹಾಕಿ ಪಲಾವ್ ಮಾಡ್ತೀವಲ್ಲ, ಹೂಕೋಸು, ಅದೇ ಥರ ಇದನ್ನು ಹಾಕಿ ಮಾಡೊಂದೆ ಚೆನ್ನಾಗಾಗಿತ್ತು. ಒಂದು ಸ್ವಲ್ಪ ಏನೋ ಟೇಸ್ಟ್ ಬೇರೆ ಬ್ರಾಕ್ಲಿದು. ಫ್ರೆಂಡ್ಸ್, ಇವಾಗ ಬಟ್ಟೆ ಮಡಚಬೇಕು. ಆಮೇಲೆ ಗಣೇಶನೂ ಕೊಟ್ಟಿದ್ದಾರೆ ನನ್ನ ಮಗಳಿಗೆ, ಒಂದು ಗಣೇಶನೂ ಕೊಟ್ಟಿದ್ದಾರೆ. ಅವಳು ಸೀಕ್ರೆಟ್ಸ್ ಅಂತದಲ್ಲಿ ಗಣೇಶ ಸಿಕ್ತು. ಈ ಸ್ಕೂಲಲ್ಲಿ ಸರಸ್ವತಿ ಪೂಜೆಗೂ ಗಣೇಶನ್ ಕೊಟ್ಟಿದ್ದಾರೆ, ಅದನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಅದೇ ಥರ ಸೇಮ್ ಗಣೇಶ ನಮ್ಮನೇಲಿ ಐತೆ, ಶೋಕೇಶಲ್ಲಿ ಇಟ್ಟಿದ್ದೀನಿ, ದೊಡ್ಡದು. ಇದು ಚಿಕ್ಕ ಗಣೇಶ ಕೊಟ್ಟಿದ್ದಾರೆ. ನಿನ್ನೆ ಹೊಸ ವ್ಯಾಸಿಲಿನ್ ತಗೊಂಡೆ ಫ್ರೆಂಡ್ಸ್, ಪಿಂಕ್ ಕಲರ್ದು, ತೋರಿಸ್ತೀನಿ ರೀ ನೋಡಿ. ಹೊಸದು ನಿನ್ನೆ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದೆ, ಆಫರ್ ಇತ್ತು, ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದಕ್ಕೆ ಬಂತು. ಇದು 300 ರುಪೀಸು, ಆಫರಲ್ಲಿ 200 ರೂಪಾಯಿಗೆ ಸಿಕ್ತು ನನಗೆ. ಕೋಕೋ ಬಟರ್ ಯೂಸ್ ಮಾಡ್ತಾಯಿದ್ದೆ, ಅದಕ್ಕೆ ಈ ಸತಿ ಚೇಂಜ್ ಮಾಡಿದೆ. Pink colour rosy lips ಇದು ರೋಸ್ದು, ಅದಕ್ಕೆ ಇದು ಆರ್ಡ್ರ್ ಮಾಡಿದ್ದೀನಿ. ಆದರೆ ಕೋಕೋ ಬಟರ್ ಇತ್ತಲ್ಲ ನಂದು ಮೊದಲು, ಆ ಥರ ಇಲ್ಲ ಇದು. ಅದು ಸ್ವಲ್ಪ ತಿಕ್ಕಾಗಿದೆ, ಒಳ್ಳೆ ಲಿಪ್ಸ್ಟಿಕ್ ಥರ ತಿಕ್ಕಾಗಿ, ಆಮೇಲೆ ಗಮ್ ಥರ ಇದೆ, ಹಿಂಗೆ ಹಚ್ಚಿದ್ರೆ ಅಂಟ್ಕೊಳ್ಳುತ್ತೆ. ಇದು ಆ ಥರ ಇಲ್ಲ, ಇದೊಂಥರ ದಪ್ಪ ಇಲ್ಲ, ತೆಳುವಾಗೈತೆ. ಒಂದು ಸ್ವಲ್ಪ ಲೈಟ್ ಪಿಂಕ್ ಆಗುತ್ತೆ ಹಚ್ಚಿದ್ರೆ. ಆದರೆ ಸ್ಮೆಲ್ ಇಷ್ಟ ಆಗಿಲ್ಲ ನನಗಿದು, ರೋಸ್ ಸ್ಮೆಲ್. ನನಗೆ ಕೋಕೋ ಬಟರ್ ಸ್ಮೆಲ್ಲೇ ಸಖತ್ ಇಷ್ಟ. ಅದು ಹಚ್ಚಿದ್ರೆ ಎಷ್ಟು ಗಮ್ಮ ಅನ್ನುತ್ತೆ. ಆಮೇಲೆ ಅದೊಂಥರ ಗಮ್ ಥರ ಚೆನ್ನಾಗಿರುತ್ತೆ. ಇದೊಂಥರ ಲೈಟ್ ಆಯಿಲ್ ಥರ ಇದೆ.
ಇವತ್ತು ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಹೋಗ್ಬೇಕು. ಡೈಲಿ ಹೋಗ್ತಾ ಇದ್ದೀನಲ್ಲ, ಇವತ್ತು ಹೋಗ್ಬೇಕು. 7:30ಗೆ ಬಿಡ್ತಾರೆ. ಆಮೇಲೆ ನಾಳೆ ನನ್ನ ಮಗಳಿಗೆ ಸರಸ್ವತಿ ಪೂಜೆ ಮತ್ತು ಫೇರ್ವೆಲ್ ಇದೆ ಟ್ಯೂಷನಲ್ಲಿ. ನಾಳೆನೂ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಹೇಗಿದೆ ಅಂತ. ಡ್ಯಾನ್ಸ್ಗೆ ಸೇರ್ಕೊಂಡಿದ್ದಾಳೆ ನನ್ನ ಮಗಳು. ನಾಳೆ ಟ್ಯೂಷನಲ್ಲಿ ಫೇರ್ವೆಲ್ಲು ಮತ್ತು ಸರಸ್ವತಿ ಪೂಜೆ. ಇವತ್ತು ಸ್ಕೂಲಲ್ಲಾಯಿತು, ನಾಳೆ ಟ್ಯೂಷನಲ್ಲಿ ಮಾಡ್ತಾರೆ. ಫೇರ್ವೆಲ್ಲು ಮತ್ತು ಸರಸ್ವತಿ ಪೂಜೆ ಎರಡೂ ಮಾಡ್ತಾರೆ. ನಾಳೆ ಅಲ್ಲಿಗೆ ಹೋಗಬೇಕು. ಪೇರೆಂಟ್ಸ್ನೆಲ್ಲ ಇನ್ವೈಟ್ ಮಾಡಿದ್ದಾರೆ. ನನ್ನ ಮಗಳು ಡ್ಯಾನ್ಸ್ ಇದೆ, ಅಲ್ಲಿಗೆ ಹೋಗಬೇಕು ನಾಳೆ. ನೀನು ಬರ್ತೀಯಾ ಚಿನ್ನು? ಚಿನ್ನು, ಇಲ್ಲಿಂದಾನೇ ಬಿಟ್ಟು ಬಿಡ್ತೀನಿ ನೋಡು. ಎಲ್ಲದಕ್ಕೂ ಇಲ್ಲ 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 ಅನ್ಕೊಂಡು ಯಾಕೆ? ಇಲ್ಲೇ ತಾನೇ ಹತ್ರ. ಯಾಕೆ ಬೇಡ? ಏನು ಹುಡುಗರ ಮಧ್ಯ? ಹುಡುಗರ ಮಧ್ಯ ಫೇರ್ವೆಲ್ ಮಾಡ್ತೀರಾ, ಇನ್ನೇನು ತಾತ ಅಜ್ಜಿ ಜೊತೆ ಮಾಡ್ತಾರಾ? ನೋಡೋಣ ಅದು ಹೆಂಗ್ ಬರಲ್ಲ ಅಂತ. ಕ್ಲಾಸಲ್ಲಿ ಮಾಡಲ್ಲ, ಬೇರೆ ಕಡೆ ಚೆನ್ನಾಗಿರ್ತೈತೆ. ನಾಳೆ ಬನ್ನಿ ಫ್ರೆಂಡ್ಸ್, ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ, ನೋಡ್ಕೊಂಡು ಬರೋಣ, ಚೆನ್ನಾಗಿರುತ್ತೆ. ನಿನಗೆ ಬಂದಿದ್ಲಲ್ಲ ಅವಳು ನಿನ್ ಫೇರ್ವೆಲ್ ಡೇ ದಿನ, ನೀನು ಬರ್ಬೇಕು ತಾನೇ? ಚೆನ್ನಾಗೈತಲ್ವ ಫ್ರೆಂಡ್ಸ್? ಒಂಥರ ಲೈಟ್ ಲಿಪ್ಸ್ಟಿಕ್ ಥರ. ನನಗಿಷ್ಟ ಆಯಿತು ಅಂತ ಹೇಳೋಕ್ಕಾಗಲ್ಲ. ಇನ್ನು ನಿನ್ನೆ ನೈಟ್ ಬಂದಿದ್ದು, ಇವತ್ತು ಬೆಳಿಗ್ಗೆ ಹಚ್ಚಿದ್ದೆ, ಇವಾಗ ಹಚ್ಚಿದ್ದೀನಿ. ಒಂದು ಸ್ವಲ್ಪ ದಿನ ಆದರೆ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ನೋಡಿ ಬಟ್ಟೆ ಎಷ್ಟಿದೆ, ಈ ಬಟ್ಟೆನೆಲ್ಲ ಮಡಚಬೇಕು, ಆಮೇಲೆ ನಿಮಗೆ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಕತೆ ಹೆಂಗಾಗಿದೆ ನೋಡಿ. ಇಲ್ಲಿ ಸ್ವಲ್ಪ ನೋಡಿ, ಎಲ್ಲ ಓಪನ್, ಎಲ್ಲ ಓಪನ್ ಮಾಡ್ಕೊಂಡು ಕೂತಿದ್ದೀವಿ ನೋಡಿ. ನನ್ನ ಮಗಳಿಗೆ ನಾಳೆ ಡ್ಯಾನ್ಸ್ಗೆ ಒಂದು ಲಂಗ ದಾವಣಿ ಹುಡ್ಕಕ್ಕೆ ಎಲ್ಲ ಕಿತ್ತಾಕಿದ್ದೀವಿ. ಲಂಗ ದಾವಣಿ ಒಂದು ಇಲ್ಲ ಫ್ರೆಂಡ್ಸ್, ಲಂಗ ದಾವಣಿನೇ ಹೊಲ್ಸಿಲ್ಲ ಅವಳಿಗೆ. ಜಾಸ್ತಿ ಇರೋದು ಲಂಗ ಬ್ಲೌಸು, ಇಲ್ಲಾಂದರೆ ಲೆಹೆಂಗಾ ಐತೆ. ಲಂಗ ದಾವಣಿ ಇಲ್ಲ. ಅದಕ್ಕೆ ಇವಾಗ ಲೆಹೆಂಗಾದೇ ಲಂಗ ತಗೊಂಡು ನಂದು ಯಾವುದಾದ್ರೂ ಬ್ಲೌಸ್ ಮ್ಯಾಚ್ ಮಾಡಿ ಅದಕ್ಕೊಂದು ವ್ಯಾಲ್ ಮ್ಯಾಚ್ ಮಾಡಿ ಇಟ್ಟಿದ್ದೀವಿ. ತೋರಿಸ್ತೀನಿ ರೀ ಇವಾಗ.
ಅಯ್ಯಪ್ಪ, ನಂದು ಕಪ್ಪೆ ನೋಡಿ. ಇದೊಂದು ವೇಲು. ಎಲ್ಲ ಹೊಸ ಡ್ರೆಸ್ಸು ಫ್ರೆಂಡ್ಸ್, ಇದೆಲ್ಲ ಹೊಸ ಡ್ರೆಸ್ಸು ಹೊಸ್ಕೆನಲ್ಲಿ ತಗೊಂಡಿರೋದು. ಯಾವ ಅವಾಗ ಒಂದು ಟೈಮ್ ಹಾಕಿರೋದು ಅಷ್ಟೇ, ತಿರ್ಗಾ ಹಾಕೇ ಇಲ್ಲ, ಎಲ್ಲ ಹಂಗೆ ಇಟ್ಟಿದ್ದೀನಿ. ಇದು ನಂದು ಬ್ಲೌಸ್ ಇದು. ಇದಕ್ಕೆ ಈ ಲಂಗ ಮ್ಯಾಚ್ ಮಾಡಿದ್ದೀನಿ. ನೋಡಬೇಕು ನಾಳೆ ಹೆಂಗೆ ಕಾಣಿಸುತ್ತೆ ಅಂತ. ಮ್ಯಾಚ್ ಆಗುತ್ತೆ ಚೆನ್ನಾಗಿ, ಆದರೆ ವೇಲೇ ಸಿಗ್ತಾ ಇಲ್ಲ ಅದ್ರ ಕಲ್ಲರು. ಸುಮ್ಮನೆ ಬಾಯಿ ಕಡೆ ಅದ್ರ ಕಲರ್ ವೇಲಿಲ್ಲ.
ಗೊಂಬೆಗಳು ನೋಡ್ತಾ ಇದ್ದೀನಿ.
ಇದೊಂಚೂರು ಮ್ಯಾಚ್ ಆಗ್ತೈತೆ ಅಂತ ಇಕ್ಕಿದ್ದೀನಿ. ಅದು ಬಿಟ್ಟರೆ ಬನ್ನಿ, ನಾನು ಇವಾಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಎಷ್ಟೊಂದು ಚಿಂಟೋ, ಎಷ್ಟೊಂದು ಲೆಹೆಂಗ ಐತೆ, ಅದನ್ನ ಬಿಟ್ಬಿಟ್ಟು ಯಾವುದೋ ಲಂಗ ದಾವಣಿ ಹಾಕ್ಕೊಂಬತ್ತೀನಿ ಅಂತ ಹೇಳವಳೆ.
ಶರ್ಟು ಸರಿ.
ಅದು ಎಷ್ಟು ಟಾರ್ಚರ್. ಇವಾಗ ರೂಮಲ್ಲೆಲ್ಲ ಕಿತ್ತಾಕಿದ್ದೀನಿ, ಇಲ್ಲೂ ಕಿತ್ತಾಕಿದ್ದೀನಿ. ಇಷ್ಟು ಡ್ರೆಸ್ ಐತೆ. ಇದೊಂದು, ಇದು ಲಂಗ ಬ್ಲೌಸು, ಇದು ದಾವಣಿ ಅಲ್ಲ, ಲಂಗ ಬ್ಲೌಸು. ಇದು ಲಂಗ ಬ್ಲೌಸು, ಇದೆಲ್ಲ ಲಂಗ ಬ್ಲೌಸು. ಇದು ಲೆಹೆಂಗ, ಹೊಸ್ಕೆ ಅವಳು ಹೊಸ್ಕೆಲ್ ತಂದಿರೋದು ಲೆಹೆಂಗ ಫ್ರೆಂಡ್ಸ್. ನೋಡಿ ಇದು ಇದ್ರದ್ದು ಬ್ಲೌಸ್ ಹೊಲ್ಸಿದ್ದೀನಿ, ಆದರೆ ಆ ಬ್ಲೌಸ್ ಇವಾಗ ಆಗೋದೇ ಇಲ್ಲ ಅವಳಿಗೆ. ಇದು ಎಲ್ಲ ಇಲ್ಲಿ ಹರಡ್ಕೊಂಡು ಕುತ್ಕೊಂಡಿರೋದು ನೋಡಿ. ಅಲ್ಲಿ ನನ್ನ ಮಗ ನೋಡಿ, ನನ್ನ ಮಗಳು ಹೊಸ್ಕೆದು ಆಲ್ಬಮ್ ನೋಡ್ತಾ ಇದ್ದಾನೆ. ಎಲ್ಲ ಈ ಥರ ಮೆಸ್ಸಿ ಮಾಡ್ಕೊಂಡು ಕುತ್ಕೊಂಡಿದ್ದೀವಿ. ಟೀ ಶರ್ಟ್ಗಳು ಸಿಕ್ಕಿದ್ವಾ? ಅಷ್ಟೇನ ಇರೋದು?
ನಂಗೆ ಗೊತ್ತಿಲ್ಲ, ನಂಗೆ ಸಿಕ್ಕಿದ್ನೆಲ್ಲ ಎತ್ಕೊಂಡೆ.
ಯಾವ್ದಾವ್ ಸಿಕ್ತಲ್ಲ?
ಇದು.
ನೋಡಿ ಫ್ರೆಂಡ್ಸ್, ಇದು ಅದ್ರದ್ದು ವೇಲ್ ಲೆಹೆಂಗದು.
ನಂಗೆ ಯಾವುದು?
ಎಷ್ಟೊಂದು ಲೆಹೆಂಗ ಐತೆ, ಎಲ್ಲ ಐತೆ, ಲಂಗ ಬ್ಲೌಸ್ ಐತೆ.
ಅಮ್ಮ, ಅಪ್ಪನ ಪ್ಯಾಂಟ್ ನಂಗೆ, ಅಪ್ಪನ ಪ್ಯಾಂಟ್ ನಂಗೆ ಆಗಲ್ವಾ?
ಯಾವುದೋ ದಾವಣಿ ಏನಕ್ಕೆ ಬೇಕಾಗಿತ್ತು? ನಮ್ಮದು ದಿವಾನದಲ್ಲಿ ಫುಲ್ಲು ಬಟ್ಟೆ ಎಲ್ಲ ಹೊಸ ಹೊಸ ಬಟ್ಟೆಗಳು ಮಾತ್ರನೇ ದಿವಾನದಲ್ಲಿ ಇಟ್ಟಿದ್ದೀವಿ. ಎಲ್ಲ ಹೊಸ ಬಟ್ಟೆ, ಅಪ್ಪಂದು ಎಲ್ಲ ಹೊಸ ಬಟ್ಟೆ.
ನಂಗೆ ಆಗಲ್ವಾ ಅಪ್ಪನ ಪ್ಯಾಂಟು?
ನನ್ನ ಮಗಳು ಹೊಸ್ಕೆದೆಲ್ಲ ಬಟ್ಟೆನೂ ಅದೇ ದಿವಾನದಲ್ಲಿ ಇಟ್ಟಿದ್ವಿ. ಅದಕ್ಕೆ ಇವಾಗ ಎಲ್ಲ ತೆಗೆದು ಹುಡುಕ್ತಾ ಇದೀವಿ. ಅವಾಗಿಂದ ಬ್ಲೌಸ್ ಹುಡುಕಿ ಹುಡುಕಿ ಸಾಕಾಯ್ತು, ಬ್ಲೌಸೇ ಸಿಕ್ಕಲಿಲ್ಲ.
ಅಪ್ಪನ ಪ್ಯಾಂಟ್.
ಇವಾಗ ಒಂದು ಸ್ವಲ್ಪ ಯಾವುದೋ ಒಂದೊಂದು ಮ್ಯಾಚ್ ಮಾಡಿದ್ದೀನಿ, ಆದರೆ ವೇಲು ನೋಡಬೇಕು, ಹಾಕ್ಕೊಂಡು ನೋಡಿದ್ರೆ ಗೊತ್ತಾಗುತ್ತೆ. ಇದನ್ನೆಲ್ಲ ನೀಟಾಗಿ ಮಡಚಿ ಬ್ಯಾಗಿಕ್ಕೆ.
ಸರಿ.
ಇದರಲ್ಲಿ ನಾನು ಯಾವ್ದು ಹಾಕೊಂಡ್ಲಿ ಅಂತ ನೋಡ್ತಾ ಇದ್ದೀನಿ. ನಾನೊಂದು ಸೆಲೆಕ್ಟ್ ಮಾಡಿದ್ದೀನಿ ನೋಡಿ, ಈ ಡ್ರೆಸ್ ಸೆಲೆಕ್ಟ್ ಮಾಡಿದ್ದೀನಿ. ಇದು ನನ್ನ ಮಗಳು ಹೊಸ್ಕೆದು ಹೊಸ ಡ್ರೆಸ್ಸು, ಒಂದು ಸತಿನೂ ಹಾಕಿಲ್ಲ. 4 ವರ್ಷ ಆಯಿತು, ಒಂದು ಸತಿನೂ ಹಾಕಿಲ್ಲ, ಹಂಗೆ ಇಟ್ಟಿರೋದು ಇದು. ಅದಕ್ಕೆ ಇದನ್ನ ನಾನು ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇಲ್ಲೊಂದು ಡ್ರೆಸ್ ಇದೆ ನೋಡಿ, ಇದು ಹೊಸ ಡ್ರೆಸ್ ಇದು.
ಇದು ನಮ್ಮ ದೊಡ್ಡಮ್ಮವ್ರು ಕೊಟ್ಟಿದ್ದು ಹೊಸ್ಗೆಗೆ ಡ್ರೆಸ್ಸು. ಇದು ಅಷ್ಟೇ, 4 ವರ್ಷ ಆಯಿತು. ಇವು ಹೆಂಗ್ ಕೊಟ್ಟವರು ಹಂಗೆ ಇಟ್ಟಿದ್ದೀವಿ, ಅದನ್ನು ಹಾಕ್ಕೊಂಡಿಲ್ಲ. ಎಷ್ಟೊಂದು ಹೊಸ ಡ್ರೆಸ್ ಎಲ್ಲ ಯೂಸೇ ಮಾಡಿಲ್ಲ ಫ್ರೆಂಡ್ಸ್, ಎಲ್ಲ ಹಂಗೆ ಐತೆ. ಆವಾಗ ಆತ ಇರಲಿಲ್ಲ ಅವಳಿಗೆ, ಆವಾಗ ಆತ ಇರಲಿಲ್ಲ, ಸಣ್ಣಗಿದ್ಲು, ಚಿಕ್ಕಗಿದ್ಲು, ಆತ ಇರಲಿಲ್ಲ. ಅದಕ್ಕೆ ಎತ್ತಿಟ್ಟಿದ್ದೆ, ಹಂಗೆ ಮರ್ತೋಗಿ 4 ವರ್ಷ ಆದಮೇಲೆ ಇವಾಗ ಲಂಗ ದಾವಣಿ ಬೇಕು ಅಂತ ಹುಡ್ಕಕ್ಕೆ ಹೋಗಿ ಇವಾಗ ಸಿಕ್ಕೈತೆ. ಅದು ಅಪ್ಪನ ಟೀ ಶರ್ಟು.
ಮತ್ತೆ ಈ ಕಡೆ ಬಂದೈತೆ.
ಈ ಥರ ಎಲ್ಲ ಎತ್ತಿ ಎತ್ತಿ ಯಾಕೆ ಬೇಡ, ಮಡ್ಚೋದನ್ನ.
ಅದು ಹಂಗೆ ಇದ್ದಿತ್ತು.
ಮಡ್ಚು.
ನಿಜ, ಇದು ಹಂಗೆ ಇದ್ದಿತ್ತು.
ಮಡ್ಚಿರೋದು ಅದು ಮಡ್ಚೆ ಇತ್ತು, ಅವನು ಒದ್ರೆ ಹಾಕಿರೋದು.
ಹ್ಞೂ, ಇವಾಗ ಮಚ್ಚು ಅಂತ.
ಇದೊಂದೇ ಫೋಟೋ.
ಟೈಮ್ ಬಂದು 11 ಗಂಟೆ ಆಯ್ತು ಫ್ರೆಂಡ್ಸ್. ನಿದ್ದೆ ಬತ್ತಾಯ್ತು. ಚಿನ್ನು, ಎತ್ತು, ಎಲ್ಲ ಎತ್ತಿಕ್ಕೋ, ಸಿಕ್ತಲ್ಲ ಇವಾಗ.
ನಂಗೆ ಅಪ್ಪನ ಪ್ಯಾಂಟ್.
ಆಲ್ಬಮ್ ಕೂಡ, ಹೊಸ್ಕೆದ ಆಲ್ಬಮ್ ಕೂಡ ಅದರಲ್ಲೇ ಇಟ್ಟಿದ್ವಿ. ಅದಕ್ಕೆ ಇವಾಗ ಇನ್ನೊಂದ್ಸತಿ ನೋಡೋಣ ಅಂತ ಎಲ್ಲ ನೋಡ್ತಾ ಇದ್ದಿದ್ದು. ಚೆನ್ನಾಗಾಯ್ತಲ್ಲ ವೇಲು? ಇದ್ರದ್ದು ಅದ್ರದ್ದು.
ಅದಕ್ಕೆ ಯಾಕೆ ವೇಲ್ ಕೊಟ್ಟಾರೋ ಗೊತ್ತಿಲ್ಲ.
ಸುಮ್ಮನೆ ಕೆಲವ್ರಿಗೆ ಬೇಕು ಅಂತ. ತಲೆ ನೋವು ಬಂತು ಫ್ರೆಂಡ್ಸ್. ಬೀರುನಲ್ಲಿ ಹುಡ್ಕಿ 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 ಎಲ್ಲ ವಾಪಸ್ ಎತ್ತಿಕ್ಕಿ ಅರ್ಧ ಬರ್ಧಕ್ಕೆ ಬಿಟ್ಟು ಬಂದಿದ್ದೀನಿ. ನೀಟಾಗಿ ಮಡ್ಚು ಅದು, ಇಲ್ಲಾಂದರೆ ಇದು ಎರಡರಾಗ ಒಂದು ಹಾಕೊಂತೀನಿ.
ಚೆನ್ನಾಗೈತೆ. ಚೆನ್ನ ಚೆನ್ನಾಗಿರೋವೆಲ್ಲ ಒಳಗಡೆ ತುರುಗಿಸ್ಬಿಟ್ಟು ಏನೂ ಇಲ್ದಿರೋ ಥರ ಓಡಾಡ್ತಿದ್ದೆ.
ಮತ್ತೆ ನನಗೆ ಮೊದಲೇ ಇವಾಗ ಹೇಳ್ದು ನಾಳೆಗೆ ನೆನಪಿರಲ್ಲ.
ಅಂತ ನಿಂಗೈತೆ.
ಇನ್ನು ಈ ಡ್ರೆಸ್ ಇರೋದೇ ನನಗೆ ಮರ್ತೋಗೈತೆ. ಇವಾಗ ನೋಡಿದ್ರೆ ಅಯ್ಯೋ, ಹೊಸ ಡ್ರೆಸ್ ಎಲ್ಲ ಹಂಗೆ ಇಕ್ಕಿದ್ದೀವಿ, ಮರ್ತೇ ಹೋಗಿದ್ದೀವಿ ಅಂತ ಅಂದ್ಕೊಂಡು 4 ವರ್ಷ ಆಗೈತೆ. ಅದು ಕೊಟ್ಟಾಗ ಅದು ಇಟ್ಟಿರೋದು 4 ವರ್ಷ ಆಗಿ ಇವಾಗ ತೆಗೆದು ನೋಡ್ತಾ ಇದ್ದೀವಿ.
ಇದ್ರದ್ದು ಕವರಲ್ಲಿ.
ಅಲ್ಲಿ ಕೊಡಮ್ಮ, ಅಲ್ಲೈತೆ ಕವರೆಲ್ಲ, ಬ್ಯಾಗ್.
ಬ್ಯಾಗ್ ಇದ್ರ ನೀಟಾಗಿ ಇದು ಅದ್ರ ಬುಟ್ಟಿಕ್ಕು.
ಅದ್ರಲ್ಲಿ ಏನಿಲ್ಲ.
ತಿರ್ಗಾ ದಿವಾನ್ದೊಳಗೆ ಇಕ್ಬೇಡ ಅನ್ಸ್ತದೆ. ಅಲ್ಲೇ ಇಕ್ತೀಯಾ?
ಇಷ್ಟು ದೊಡ್ಡದಾಗೈತೆ ವೇಲು.
ಅದಕ್ಕೆ ಅದೇ ಲೆಹೆಂಗ ಆತ ಇತ್ತಲ್ಲ.
ಬ್ಯಾಗು
ಜಾಡ್ರ ಜಾಡ್ರ.
ಮತ್ತೆ ದುಡ್ಡು ಕೊಟ್ಟಿಲ್ವಾ? ಬ್ಯಾಗ್ ಕೊಡ್ತೀರಾ, ಬರೋದ್ ಕೈ ಕೊಟ್ಟು ಕಳಿಸ್ತಾರ?
ಈ ಥರ ಫೋಟೋ ಫ್ರೇಮ್ ನಂದೊಂದು ಮಾಡಿಸ್.
ಹೌದು, ಅಪ್ಪ ತಂದು ಕೊಟ್ಟಿದ್ಲೆ ಲಂಗ ದಾವಣಿನೇ, ಅದೇ ಜಾಕೆಟ್ ಆಗಲ್ಲ ಅಷ್ಟೇ.
ಲಂಗ ದಾವಣಿ ಅಲ್ಲ, ಲೆಹಂಗಾ.
ಇದ್ರ
ಜಾಗಿಟ್ಟು ನಾನೇ ಸರಿಯಾಗಿ ಹೊಲ್ಸಿಲ್ಲ, ಅದು ಸುಮ್ಮನೆ ವೇಸ್ಟ್ ಆಯ್ತದು.
ತಾಳು.
ಅಲ್ಲಿ ಇಟ್ಕೊಂಡು ನಾನು ಮಡ್ಚ್ತಾ ಇದ್ದೀನಿ, ಮೇಲೆ ಮೇಲೆ ಇಕ್ಬೇಡ.
ಅಲ್ಲಿ ಸೈಡಲ್ಲಿ ಇಕ್ಕು.
ಅಮ್ಮ, ಒಂದು ಬೆಡ್ಶೀಟ್.
ಚಿಂಟು, ಮಡ್ಚು ಬೇಗ ಬೇಗ.
ಒಂದು
11 ಗಂಟೆ ಆಯ್ತು, ಎಷ್ಟೋ ಮನಿ ಕಾಣೋದು ಇವಾಗ.
ಬೆಡ್ಶೀಟ್.
ತಲೆ ಬೇರೆ ನೋವ್ತೈತೆ.
ಬೆಡ್ಶೀಟ್ ಥರ ಐತಿ ವೇಲು.
ಅವೆಲ್ಲ ಹಾಕೊಂಡ್ರೆ ಸೆಕೆ ಆತೈತೆ ಬಿಸಿಲುಗೆ. ಅದೇ ಕರೆಕ್ಟಾಗೈತೆ, ಸುಮ್ಮನಿರು, ಸೆಕೆ ಆಗಲ್ಲ. ಇವಾಗ ಬಿಸಿಲುಗೆ ಈ ಥರ ಲೆಹಂಗಾ, ಈ ಥರದ್ದೆಲ್ಲ ಡ್ರೆಸ್ ಹಾಕೊಂಬಿಟ್ರೆ ಅಷ್ಟೇ ಹೋಯ್ತು.
ಅದ್ರಲ್ಲಿ
ಡ್ಯಾನ್ಸ್ ಬೇರೆ ಆಡಬೇಕು, ಸಿಕ್ಕಾಪಟ್ಟೆ ಸೆಕೆ ಹತ್ಕೊಂಬಿಡ್ತದೆ.
ಶಿಣಕಾಯಿ ಮಿಣಕಾಯಿ. ಆದರೆ
ಅದೇ ಚೆನ್ನಾಗಿರ್ತೈತೆ ಲಂಗ.
ವೇಲು.
ಇವ್ಯಾಕೆ ಇವು ಎರಡು ಬ್ಯಾಗ್ ಇಲ್ಲಿ?
ನಿಂದು ಬ್ಯಾಗ್ ಅದು.
ಇವೇನಕ್ಕೆ ಎರಡು ಬ್ಯಾಗು? ನನ್ನ ಬ್ಯಾಗ್ ಅಲ್ಲ ಇದು, ನನ್ನ ಬ್ಯಾಗ್ ಅವ್ನ ಎತ್ತಿಕವನು.
ಇದು ಯಾವ ಪುಣ್ಯಾತ್ರ ಬ್ಯಾಗ್ ಅಂತ ಗೊತ್ತಿಲ್ಲ.
ಚಿನ್ನ,
ಇವಾಗ ಹೇಳು ಚಿನ್ನು ಅಂತ.
ನಾನು ಅವಾಗೆ ಹೇಳಿದ್ವೇನು ಬ್ಯಾಗ್ ಎತ್ತಿಕೊ ಅಂತ? ನಂದಾಗಿದ್ದಿದ್ರೆ ಇಂಥ ತಕ ಇದು ನಿಂಗೆ ತುಳ್ದಾಡ್ತಿದ್ನಾ? ತಗೋ ಹೋಗು, ನನ್ನ ಬ್ಯಾಗ್ ಒಳಗಡೆ ಇಕ್ಕು.
ಹೇಳ್ತು ಸರ್.
ನಂದು ಒಳಗಡೆ ಇಕ್ಕವನೆ. ಹಂಗೂ ಅಲ್ಲಿ ಬೀರ್ ಹತ್ರ ನೋಡ್ದೆ, ಏನು ಬ್ಯಾಗ್ ಕಾಣ್ತಿಲ್ಲ ಅಂತ.
ಇದು ಎತ್ಕೊಂಡಿದ್ದೀನಿ ಅಷ್ಟೆ.
ನೀನೆಲ್ಲ ವಾಪಸ್ ಇಕ್ಬಿಟ್ಟು ನೀಟಾಗಿ, ಎಲ್ಲ ನೀಟಾಗಿ ಇಕ್ಬಿಟ್ಟು ಇವಾಗೆಲ್ಲ ಇದು ಮಾಡು.
ಎಲ್ಲ ಎತ್ಕೊಂಡಿದ್ದೀನಿ ಶರ್ಟ್.
ಎತ್ಕೊಂಡ್ಬಿಡೋದಲ್ಲ, ಅಲ್ಲಿ ಅಪ್ಪ ಬೈತದ, ಅಪ್ಪನ್ ಕೇಳಬೇಕು.
ಹ್ಞೂ.
ಅದು ಎತ್ಕೊಂಬೇಡ, ಅದು ಅಪ್ಪಂಗೆ ಇಷ್ಟ ಶರ್ಟು, ಆ ವೈಟ್ ಹೂವು ಹೂವು ಇರೋದು.
ಅಮ್ಮ, ಅದು ಅಪ್ಪಂದು ಇದು ಜರ್ಕಿನ್ನು ಶರ್ಟ್ ಥರ ಇರೋದು ಎತ್ಕೊಂಡ್ಬಿಟ್ಟು.
ಅಯ್ಯ, ನಿಮ್ಮಪ್ಪ ಹಾಕಣಲ್ಲ ಬಿಡು.
ಮತ್ತೆ ಪ್ಯಾಂಟ್
ಯಾವತ್ತು ಹಾಕೊಬೇಕು? ಇಲ್ಲೊಂದು ರಾಶಿ ಬಟ್ಟೆ ಅವೆ, ಒಂದು ಬಟ್ಟೆನೂ ಹಾಕಣಲ್ಲ, ಯಾವಾಗೂ ಒಂದೇ ಯೂನಿಫಾರ್ಮ್.
ಅದಕ್ಕೇನೆ ಅದಕ್ಕೆ ಎತ್ಕೊಂಡಿರೋದು.
ಇದು ವೇಲು.
ಈ ಡ್ರೆಸ್ಸು ಚೆನ್ನಾಗೈತೆ. ಇವಾಗ ಇದನ್ನ ಎಲ್ಲಿಕ್ತ್ಯಾ?
ಎಲ್ಲಿಕ್ತೀನಿ ನಾನು?
ಇದೆಲ್ಲ ಒಂದು ಇದು ವೇಲಲ್ಲಿ ಕಟ್ಟು. ಇದು ನೋಡಿ ಡ್ರೆಸ್ಸು.
ಅಲ್ಲೆಲ್ಲ ನೋಡಿದೆ.
ಎಲ್ಲ ಡ್ರೆಸ್ ನಿನಗೆ ಅಂತಾನೆ ಎಲ್ಲ ಮಡಗಿರೋದು ನಾನು.
ನಿಂದುವೆ. ಅಂಡೆ ಥರ ಇರೋ ಡ್ರೆಸ್ ಅದು.
ಆಗಲ್ವಾ ನಿನಗಿದು?
ಅಂಡೆ ಥರ ಇರೋ ಡ್ರೆಸ್ಗಳು.
ಏಯ್, ಸುಮ್ಮನೆ ಹಾಕಳೆ, ನೀನೇ ಅಂಡೆ ಥರ ಇದೆಯಾ? ಓಹ್,
ಇದು.
ಅದು ಇಕ್ಕಬೇಡ, ಅದು ಮದುವೆಲಿ ತಗೊಂಡಿರೋದು.
ಅಪ್ಪನ ಫೇವ್ರೇಟ್.
ಅದು ಈಚೆ ಮಡಗು, ಅಪ್ಪ ಎಲ್ಲ ಹೋಗಿ ಇಕ್ಕೊಂಡ್ಲಿ, ಅದು ಕೊಡ್ತೀನಿ ಎದ್ಮೇಲೆ. ಬೇಡ ಅಂದರೆ ಇಕ್ಕೊಂಡಿವಿ. ಮಡ್ಚಿರೋದ್ನ ಯಾಕೆ ಬಿಸ್ತಾ ಇದೆಯಾ ಅಂತ ಫಸ್ಟ್ ಆಫ್ ಆಲ್.
ತಿರ್ಗಾ ನಾನೇ ಮರ್ಚ್ತೀನಿ.
ನಾನು ಈ ಥರ ರೆಡಿಯಾಗಿ ಬಂದ್ಬಿಟ್ರೆ ಟ್ಯೂಷನಲ್ಲಿ ಫಂಕ್ಷನ್ ನಿನಗ ನನಗ ಅಂತ ತಿಳ್ಕೊಂಬಿಟ್ರೆ ಅವರು?
ಹೌದು.
ನಂದೇ ಡ್ಯಾನ್ಸ್ ಇರಬೇಕು ಅಂತ ತಿಳ್ಕೊಂಡ್ಬಿಟ್ರೆ?
ಎಲ್ಲರ ಪೇರೆಂಟ್ಸು ಹೆಂಗ್ ಬರ್ತಾರೆ ಅವಾಗ?
ಅವರೇನು ಮಕ್ಕಳದು ಫೇರ್ವೆಲ್ ತಾನೇ, ನಾರ್ಮಲ್ ಆಗಿ ಬರ್ತಾರಪ್ಪ.
ಇದೇ ಸರ ಐತೆ.
ಎಲ್ಲ ಇತ್ತು.
ನಾನೇ ಡ್ಯಾನ್ಸ್ ಆಡಕ್ ಬಂದಿದ್ದೀನಿ ಅಂತ ತಿಳ್ಕೊಂಡು ಸ್ಟೇಜ್ ಕರೆದು ಬಿಟ್ರೆ?
ಇಕ್ಕೋ ಅಲ್ಲಿ ಅಮ್ಮ, ಇಕ್ಕೊಂಡ್ಬೇಕು ಅವನ್ನೆಲ್ಲ.
ಏಯ್, ಅದಿಕ್ ಬೇಡ, ಅದ್ರೊಳಗಡೆ ಆ ಹೊಸವೆಲ್ಲ ತಕ್ಕೊಂಡಿದೀವಿ. ಇವ್ಯಾವು ಇಕ್ಬೇಡ, ಇವೆಲ್ಲ ಬೇಕು.
ಹಂಗಾದ್ರೆ
ಏನ್ ಚಿಂಟು?
ಏನು?
ನಾನೇ ಡ್ಯಾನ್ಸ್ ಆಡಕ್ ಬಂದಿದ್ದೀನಿ ಅಂತ ನನ್ ಕರೆದು ಬಿಟ್ರೆ ಸ್ಟೇಜ್ ಮ್ಯಾಕೆ?
ಕ್ಲೋಸ್ ಇವಾಗ.
ನಾವು ಬರ್ಕೊಂಡಿದೀವಿ ಆ್ಯಂಕರ್ಗಳೆಲ್ಲಾರನು, ಅವ್ರು ಕರಿಬೇಕಾದ್ರೆ ಗೊತ್ತಾಗ್ತೈತಿ. ನಾನು ಸ್ಪೀಚ್ ಆಡ್ತೀನಿ.
ಯಾರಿಗ್ ಗೊತ್ತು? ಅಲ್ಲ, ಯಾರಿಗ್ ಗೊತ್ತು? ಆ್ಯಂಕರು ಇನ್ನೇನ್ ಮಾತಾಡಬೇಕು ಅನ್ನೋ ಸಮಯದಲ್ಲಿ ನಾನು ಎಂಟ್ರಿ ಕೊಟ್ಟ ತಕ್ಷಣ ಅವಳು ಮಿಸ್ ಆಗಿ ನನ್ ಕರೆದು ಬಿಟ್ರ?
ತನಿಷ್ಕಾಗೆ ಮುಖೇಶ್ಗೆ ನಿನ್ನ ಹೆಸರೇ ಗೊತ್ತಿಲ್ಲ.
ವೈಷ್ಣವಿ ಅವರ ಮದರ್ ಅಂದ್ಬಿಟ್ರೆ ಆಯ್ತಪ್ಪ, ಅಲ್ವಾ ಫ್ರೆಂಡ್ಸ್?
ನಾನು ಸ್ಪೀಚ್ ಕೊಡ್ತಾ ಇದ್ದೀನಿ, ಇವನು ಕರ್ಕೊಂಡ್ ಬಾ.
ಅವನು ಹೇಳ್ಬಿಟ್ಟು ಅವ್ನು ಮೊದಲೇ ಬರಲ್ಲ ಅಂತ, ನಾನು ಒಬ್ಳೆ ಬರ್ತಾ ಇರೋದು. ನಾನು ನೀನು ಹೋಗೋಣ ಅಷ್ಟೇ. ಅವ್ನ ಮನೆಗೆ ಬಿದ್ದಿರ್ಲಿ, ನಾಳೆಗೆ ಸ್ಟವ್ ಹಚ್ಚಂಗಿಲ್ಲ.
ಹೌದು.
ಅವನು ಉಪವಾಸ ಮಾಡ್ತೀನಿ ಅಂತ ಹೇಳವನೆ.
ಪಲಾವ್ ಐತೆ ಎಷ್ಟೊಂದು.
ಅದನ್ನ ನಾನು ಬೆಳಗ್ಗೆ ತಿಂತೀನಿ, ನೀನು ತಿನ್ಬಿಟ್ಟು ಅಪ್ಪನ ತಿಂತೆ, ಖಾಲಿ ಆಗಲಿ.
ಅಯ್ಯೋ, ಇವಾಗೆಲ್ಲ ಎತ್ತಿ ಇಕ್ಬೇಕು. ಹೇಳ್ತೀನಿ ಬರಲ್ಲ ಅಂತ ಅಂದ ಅಂತ.
ನಾನು ವಿಕ್ರಮ್ ಸರ್ ಬಗ್ಗೆ ಹೇಳ್ತಾ ಇದ್ದೀನಿ, ಬರಲ್ಲ ಅಂತ ನಾಯಿ ಅವನು.
ಆಯ್ತಾ ಮಡ್ಚಿದ್ದು ಎಲ್ಲ? ಈ ಥರ ಮಡ್ಚಿಕ್ಕು ನೋಡು. ಇದು ವೇಲು ಪ್ಯಾಂಟು ಎಷ್ಟು ಚೆನ್ನಾಗೈತೆ. ಇದ್ರ ಟಾಪ್ ಎಲ್ಲೋಯ್ತು ನೋಡು.
ಯಾವುದೋ ಒಂದು ಕೇಳಿಸ್ಕೊಳೋದು.
ಇದ್ರ ಟಾಪ್ ಇದ್ದೇ ಇರ್ತದ ಚಿಂಟು.
ಅದು ಒಳಗಡೆ ನೋಡು.
ನೋಡಿ, ಇದ್ಯಾವ್ದ್ರದ್ದು ವೇಲು?
ಇದು ಚೈತ್ರ ಅಕ್ಕ ತಂದು ಕೊಟ್ಟಿದ್ದು.
ಸುಮ್ಮನೆ ಎಷ್ಟು ಬಟ್ಟೆ ಅವೆ, ಇಕ್ಕಣಲ್ಲ ಮಾಡಲ್ಲ, ಎಲ್ಲ ಹೊಸ ಬಟ್ಟೆಗಳು ಫ್ರೆಂಡ್ಸ್.
ನನಗಂತೂ ಕೊಡೋದೇ ಇಲ್ಲ.
ನೀನು ಇಕ್ಕೊಂಡಿರೋದೇ ಸಾಕು.
ಅದೇ ಫಸ್ಟ್ ಕ್ಲಾಸ್ ಐತೆ.
ತಗೋ ತಗೋ, ಮಡ್ಚು ಬೇಗ ಬೇಗ.
ಅಷ್ಟೇ ಅಮ್ಮ, ಬಾಯ್ ಅಮ್ಮ.
ಇದೇ ವೇಲ್ ಫಿಕ್ಸಾ?
ಅದು ನೋಡು ಕಲರ್.
ನೋಡಿ ಫ್ರೆಂಡ್ಸ್, ಈ ವೇಲ್ ಹೆಂಗೈತೆ. ಇದನ್ನ ಮ್ಯಾಚ್ ಮಾಡಿದ್ದೀನಿ ಇದು ಬ್ಲೌಸು ಲಂಗಕ್ಕೆ. ಇದೇನೋ ಪರ್ಫೆಕ್ಟ್ ಮ್ಯಾಚ್ ಆಯಿತು.
ಹೌದು, ಅದು ಇದು ವೇಲೆ.
ಈ ವೇಲೆ ಇವಾಗ ಬಂದಿರೋದು. ಇವಾಗ ಇದು ಬೇರೆ ಜಾಲ್ರ ಥರ ಐತೆ ವೇಲೆ. ಇವಾಗ ಮಿಸ್ಟೇಕ್ ಆಯ್ತು, ಇಷ್ಟು ತೆಳುವಾಗೈತಲ್ಲ. ಆದರೆ ಉದ್ದ ಐತೆ ನೋಡೋಣ ತಗೋ. ಏನು ಕೊಡು, ಉದ್ದ ಇರಬೇಕು ದಾವಣಿಗೆ. ಉದ್ದ ಇಲ್ಲ, ದಾವಣಿಗೆ ಆಗಲ್ಲ. ಹಿಂದೆಯಿಂದ ಪ್ಯಾಂಟಿಗೆ ಸಿಗಿಸ್ಕೊ.
ಹಿಂದೆಯಿಂದ ಹೆಂಗ್ ಸಿಗಿಸ್?
ಹಿಂಗೆ ಸಿಗಿಸ್ಕೊಳೆ, ಸೊಂಟ ಅಲ್ಲಿ ಸಿಗ್ಸೆ.
ಇಲ್ಲ.
ಹಾಂ.
ಸಿಗಿಸ್ಕೊಂಡೆ.
ಇವಾಗ ಹಿಂಗೆ ಹಾಸಿ ತಗೋ. ಅಲ್ಲಿ ಸಿಗಿಸ್ತಾರೆ ಯಾರು ಸೈಡಾಗಿ, ಇಲ್ಲಿ ಸಿಗಿಸ್ಬೇಕು.
ನಾವೆಲ್ಲ ವಿಡಿಯೋ ಮಾಡ್ಕೊಂಡ್ಬೇಡ.
ಎತ್ತ ಎತ್ತ, ಬೇಗ ಎತ್ತ. ಹಿಂದೆಯಿಂದ ತಗೊಂಡು ಸೆರ್ಗಾಕೋ.
ನನ್ನೇನು ಕಳಿಸ್ತಾ ಇದೀಯ?
ಸಾಕ್ಷಿ ಬೇಕು, ಬಟ್ಟೆ ಎತ್ಕೊಂಡು ಹೋಗ್ತಾ ಇದವನೆ ಅಂತ. ಎಷ್ಟೊಂದು ಡ್ರೆಸ್, ಎಷ್ಟೊಂದು ಶರ್ಟ್ ಅಪ್ಪಂದು ಎತ್ಕೊಂಡಿದ್ಯಾ?
ಹೇಳ್ತಾ ಇದೆ.
ಮಾ. ಮಾ.
ಹಾ, ಮಿಣುಕ್ ಬಿಡು, ಒಂದಿನ ಒಂದೊಂದು. ಅಯ್ಯೋ ಫ್ರೆಂಡ್ಸ್, ದಾವಣಿಗೆ ಇದು ಆಗಲ್ಲ ಆಗಲ್ಲ, ಎನ್ನ ಪಂಡ್ರು ದೀಪ. ಅಯ್ಯೋ, ಇದೇನೋ ಸರಿ ಹೋಯ್ತು, ದಾವಣಿ ಸಿಕ್ಲಿಲ್ವಲ್ಲ ಫ್ರೆಂಡ್ಸ್, ಇವಾಗ ಏನು ಮಾಡೋದು? ಇಲ್ಲಿ ಬ್ಯಾಗ್ ಇಲ್ಲ ಐತೆ ನೋಡು, ನೀಟಾಗಿ ಒಂದೊಂದೇ ಮಡ್ಚಿಕ್ಕು, ಇದು ಮಡಗು.
ನಾನು ಮಡ್ಚಿದ್ದೀನಿ, ನೀನು ಅಗಲ ಮಾಡಿ ಇಟ್ಕೋ, ನಾನು ಕ್ಲೀನಾಗಿ.
ನೀಟಾಗಿ ಮಡ್ಚು ಫಸ್ಟ್ ಇದನ್ನ.
ಅದಲ್ಲ, ಹತ್ ಕಡೆ
ಇಕ್ಕು. ಜೋಡಿ ಜೋಡಿ ಇಕ್ಕು, ಅದ್ರ ಜೊತೆದು ಅದ್ರ ಜೊತೆನೇ ಇಕ್ಕು.
ಅದ್ರ ಜೊತೆ ಅದ್ರ ಜೊತೆ ನಂಗೆ ಗೊತ್ತಿಲ್ಲ.
ಇದ್ರದ್ದು ಎಲ್ಲ ಡ್ರೆಸ್ಸು.
ಅದು ನನ್ನ ಹತ್ರ ಐತೆ.
ಅದ್ರ ಜೊತೆ ವೇಲಿಕ್ಕು. ಈ ತರ ಮಡ್ಚಬೇಡ, ನೀಟಾಗಿ ಸಣ್ಣಗೆ ಮಡ್ಚು.
ಸಣ್ಣಗೆ ಐತಿದು.
ನೋಡು, ನಾನು ಅದು ಬೀರುಯಿಂದ ಕೊಟ್ಟಿದ್ಕೆ ಅದನ್ನೇ ಇಕ್ಕೊಂಬಿಡು. ಅಲ್ಲೇ ಇಲ್ಲಿ ತುರುಕ್ತಾ ಇದೆಯಾ? ಅದ್ರದ್ದು ಅಲ್ಲೇ ಐತಲ್ಲ ಇನ್ನೊಂದು ಅದ್ರ ಸೆಟ್ಟು.
ಮತ್ತೆ.
ಆಹಾ, ನಂದು ಕೊಟ್ರೆ ಅದನ್ನೇ ಇಕ್ಕೊಂಬಿಡ್ತಾಳೆ. ನಾನೇನು ಇಕ್ಕಾಣೋದು? ನೋಡ್ಲಿ ಅಂತ ಕೊಟ್ಟಿದ್ರೆ ಅದನ್ನು ಆಗ್ಲೇ ಎಸ್ಕೇಪ್. ನೀಟಾಗಿ ಮಡ್ಚು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇವಳ್ದು, ನನ್ನ ಮಗಳದ್ದು ಫೇರ್ವೆಲ್ ಎಲ್ಲ ತೋರಿಸ್ತೀನಿ, ಹೆಂಗಾಯ್ತು ಏನು ಅಂತ ಹೇಳ್ಬಿಟ್ಟು. ಡ್ಯಾನ್ಸ್ ಎಲ್ಲ ಆಡ್ತಾಳೆ, ಅದೆಲ್ಲ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋದಲ್ಲಿ ಏನೂ ಇಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಮತ್ತೆ ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಏನು?
ನೆಕ್ಸ್ಟ್ 10 ಗಂಟೆಗೆ ಸಿಗ್ತೀನಿ.
ನೆಕ್ಸ್ಟ್ ಡೇ ಸಿಗ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ಡೇ ಇವಳ್ದು ಫಂಕ್ಷನ್ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇದು ವಿಡಿಯೋ ಲಾಂಗ್ ಆಗಿಬಿಡುತ್ತೆ, ಅದಕ್ಕೆ ಏನು ಫೇರ್ವೆಲ್, ಟ್ಯೂಷನಲ್ಲಿ ಏನು ಫೇರ್ವೆಲ್ ಮಾಡ್ತಾರಲ್ಲ, ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್? Bye friends. Farewell ಮಾಡ್ತಾರಂತೆ ಅಲ್ಲಿ ಹಾಕವ್ರಲ್ಲ, ಸರಸ್ವತಿ ಪೂಜೆ, ಫೇರ್ವೆಲ್ಲು ಎರಡು ಮಾಡ್ತಾರಂತೆ.
ಆನ್ಯುವಲ್ ಡೇ, ಸರಸ್ವತಿ ಪೂಜೆ ಮಾಡ್ತಿರೋದು.
ಇನ್ವಿಟೇಷನ್ ಕಳಿಸಿರೋದು ನನಗೆ, ನಿನಗಲ್ಲ. ಓಕೆನಾ ಫ್ರೆಂಡ್ಸ್? ಬಾಯ್. ನಾನು ಮಾಡೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ ಫ್ರೆಂಡ್ಸ್? ಬಾಯ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Okay friends, bye.